ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹಾಗೂ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇವೆ. ಈ ಒಂದು ಮಾಹಿತಿಯು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೆಯ ಸಾಲಿನಲ್ಲಿ ಪ್ರಥಮ ವರ್ಷದ ಪೂರ್ಣಾವಧಿ ಪಿ ಎಚ್ ಡಿ ಅಧ್ಯಯನ ಪ್ರಾರಂಭಿಸುವ ಹಂತ ವಿದ್ಯಾರ್ಥಿಗಳಿಗೆ ಒಂದು ಫೆಲೋಶಿಪ್ ವೇತನ ಅರ್ಜಿ ಕುರಿತು ಮಾಹಿತಿ ನೀಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ಯಾಕೆಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಗೆಳೆಯರೇ ಗೆಳೆಯರೇ ಈ ವಿಡಿಯೋನ ಶುರು ಮಾಡೋಣ. ಗೆಳೆಯರೇ, ನೀವು ನೋಡ್ತಾ ಇರ್ಬೋದು, ಈ ಒಂದು ಫೆಲೋಶಿಪ್ಪನ್ನು ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗ ಪ್ರವರ್ಗ ಒಂದು, ಟು ಎ, ಥರ್ಡ್ ಎ ಹಾಗೂ ಥರ್ಡ್ ಬಿ ಸೇರಿದ ಅರ್ಹ ಅಭ್ಯರ್ಥಿಗಳಿಗೆ ಮಾಸಿಕ ವ್ಯಾಸಂಗ ಮಾಸಿಕ ವ್ಯಾಸಂಗ ವೇತನ ಫೆಲೋಶಿಪ್ಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ಒಂದು ಫೆಲೋಶಿಪ್ ಪಡೆಯಲು ನಿಮಗೆ ಬೇಕಾಗಿರುವ ಅರ್ಹತೆಗಳನ್ನು ಇಲ್ಲಿ ನಾವು ನೋಡೋಣ, ಒಂದೊಂದಾಗಿ ನೋಡೋಣ ಗೆಳೆಯರೇ. ಮೊದಲನೇದಾಗಿ ಅಭ್ಯರ್ಥಿಯು ಕರ್ನಾಟಕ ರಾಜ್ಯದ ಖಾಯಂ ನಿವಾಸಿಯಾಗಿರಬೇಕು ಹಾಗೂ ಎರಡನೇದಾಗಿ ಹಿಂದುಳಿದ ವರ್ಗ ವರ್ಗಗಳ ಪ್ರವರ್ಗ ಒಂದು, ಟು ಎ, ಥರ್ಡ್ ಎ ಅಥವಾ ಥರ್ಡ್ ಬಿ ಸೇರಿರಬೇಕು. ಅಭ್ಯರ್ಥಿ ಮತ್ತು ಕುಟುಂಬದ ಒಟ್ಟು ವಾರ್ಷಿಕ ಆದಾಯ ಮಿತಿ ಪ್ರವರ್ಗ ಒಂದು ರೂಪಾಯಿ ನಾಲ್ಕೂವರೆ ನಾಲ್ಕೂವರೆ ಲಕ್ಷದವರೆಗೆ ನಿಮಗೆ ಆದಾಯ ಮಿತಿಯನ್ನು ಹೊಂದಬೇಕಾಗುತ್ತದೆ ಈ ಒಂದು ಫೆಲೋಶಿಪ್ ಪಡೆಯಲು. ಹಾಗೆ ಎರಡನೇದಾಗಿ ನೋಡೋದಾದರೆ ಟು ಎ ಹಾಗೂ ಥರ್ಡ್ ಎ ಹಾಗೂ ಥರ್ಡ್ ಬಿಗೆ ರೂಪಾಯಿ ತ್ರೀ ಪಾಯಿಂಟ್ ಫೈವ್ ಲಕ್ಷದವರೆಗೆ ನಿಮಗೆ ಮೂರುವರೆ ಲಕ್ಷದವರೆಗೆ ಆದಾಯವನ್ನು ಮಿತಿಯನ್ನು ಹೊಂದಬೇಕಾಗುತ್ತದೆ ಗೆಳೆಯರೇ. ಹಾಗೆ ಮೂರನೇದಾಗಿ ನೋಡೋದಾದರೆ ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ ಐವತ್ತೈದು ಅಂಕಗಳನ್ನು ಪಡೆದಿರಬೇಕು. ಅಂದರೆ ನೀವು ಒಂದು ಐವತ್ತೈದು ಅಂಕಗಳನ್ನು ಶೇಕಡಾವಾರು ತೆಗೆದುಕೊಂಡು ಪಾಸಾಗಿರಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ ಅರ್ಜಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗೆ ಸೂಚನೆಗಳು, ಅಂದರೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ಒಂದು ಸೂಚನೆಗಳು ಇಲ್ಲಿ ಮೊದಲನೇದಾಗಿ ನೋಡೋದಾದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಅಲ್ಪಸಂಖ್ಯಾತ ಅಭ್ಯರ್ಥಿಗಳಿಗೆ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಇಲಾಖೆಯಿಂದ ಈ ಸೌಲಭ್ಯವನ್ನು ಪಡೆಯಲು ನಿಯಮಗಳಲ್ಲಿ ಅವಕಾಶವಿರುವುದಿಲ್ಲ. ಅಂದರೆ ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆ ಅನ್ವಯಿಕೆ ಆಗೋಲ್ಲ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಕೇವಲ ನಾವು ತಿಳಿಸಿರುವ ಹಾಗೆ ಕೆ ಪ್ರವರ್ಗ ಒಂದು, ಟು ಎ ಹಾಗೂ ಥರ್ಡ್ ಬಿ ಈ ಕೆಟಗರಿಗೆ ಮಾತ್ರ ಪ್ರವರ್ಗಗಳಿಗೆ ಈ ಒಂದು ಯೋಜನೆ ಲಭ್ಯವಾಗಿರುತ್ತದೆ ಅನ್ನೋ ಕೂಡ ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡುವುದಾದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪ್ರಥಮ ವರ್ಷದ ಪೂರ್ಣಾವಧಿ ಪಿ ಎಚ್ ಡಿ ಅಧ್ಯಯನವು ಪ್ರಾರಂಭಿಸಿರಬೇಕು. ಅಂದರೆ ನಿಮ್ಮ ಒಂದು ಪಿ ಎಚ್ ಡಿ ಅಧ್ಯಯನವು ಪ್ರಥಮ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸಾಲಿನಲ್ಲಿ ಪ್ರವೇಶವನ್ನು ಪಡೆದಿರಬೇಕು ಅನ್ನೋದು ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಮೂರನೇದಾಗಿ ನೋಡೋದಾದರೆ ಪೂರ್ಣಾವಧಿ ಪಿ ಎಚ್ ಡಿ ಅಧ್ಯಯನದಲ್ಲಿ ತೊಡಗಿರುವ ಹಿಂದುಳಿದ ವರ್ಗ ಅರ್ಹ ಅಭ್ಯರ್ಥಿಗಳು ಮಾಸಿಕ ರೂಪಾಯಿ ಹತ್ತು ಸಾವಿರದಂತೆ ಗರಿಷ್ಠ ಮೂರು ವರ್ಷಗಳ ಅವಧಿಗೆ ವ್ಯಾಸಂಗ ವೇತನ ಫೆಲೋಶಿಪ್ಪನ್ನು ಇಲ್ಲಿ ನೀಡಲಾಗುತ್ತದೆ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ವರ್ಷದ ತಿಂಗಳಿನ ತಿಂಗಳಿನಂತೆ ಹತ್ತು ಸಾವಿರಗಳ ಇಲ್ಲಿ ನಿಮಗೆ ಪಿ ಎಚ್ ಡಿ ಒಂದು ಫೆಲೋಶಿಪ್ಪನ್ನು ಇಲ್ಲಿ ನೀಡಲಾಗುತ್ತದೆ ಗೆಳೆಯರೇ.
ಹಾಗೆ ನಾಲ್ಕನೇದಾಗಿ ನೋಡೋದಾದರೆ ಗೆಳೆಯರೆ, ನಿಗದಿಪಡಿಸಿರುವ ಅರ್ಹತೆಗಳು ಅಂದರೆ ಇದು ಕೂಡ ಇಲ್ಲಿ ಒಂದು ಅರ್ಹತೆಯನ್ನು ತಿಳಿಸಲಾಗಿದೆ ಗೆಳೆಯರೆ. ಈ ಒಂದೊಂದಾಗಿ ನಾವು ಅರ್ಹತೆಗಳನ್ನು ನೋಡ್ತಾ ಹೋಗೋಣ. ಈ ಒಂದು ಅರ್ಹತೆಗಳು ಭಾರತದ ಪ್ರಜೆಯಾಗಿರಬೇಕು, ಪ್ರಜೆಯಾಗಿದ್ದು ಕರ್ನಾಟಕದ ಖಾಯಂ ನಿವಾಸಿಯಾಗಿರಬೇಕು. ಹಾಗೆ ಎರಡನೇದಾಗಿ ನೋಡೋದಾದರೆ ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗ ಪಟ್ಟಿಯಲ್ಲಿ ಸೇರಿರಬೇಕು. ಅಂದರೆ ಹಿಂದುಳಿದ ವರ್ಗ ಒಂದು ಕಲ್ಯಾಣ ಇಲಾಖೆಯನ್ನು ನೀಡಿರುವಂಥ ಪ್ರವರ್ಗ ಒಂದು, ಟು ಎ, ಥರ್ಡ್ ಬಿ ಆಗಿರಬೇಕು ಆಗಿರ್ಬೋದು ಅಂಥ ಒಂದು ಕ್ಯಾಟಗರಿಯಲ್ಲಿ ನೀವು ಬರ್ತಿರ್ಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೆ. ಹಾಗೆ ಒಂದು ಶಾಸನಬದ್ಧ ವಿಶ್ವವಿದ್ಯಾಲಯಗಳಲ್ಲಿ ನೀವು ಒಂದು ಅಡ್ಮಿಷನನ್ನು ತೆಗೆದುಕೊಂಡಿರ್ಬೇಕು ಅನ್ನೋದು ಕೂಡ ಇಲ್ಲಿ ನಿಮಗೆ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೆ. ಈ ಸೌಲಭ್ಯವನ್ನು ಪಡೆಯಲು ಇಚ್ಛಿಸುವ ಅಭ್ಯರ್ಥಿಗಳು ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ವಿಶ್ವವಿದ್ಯಾಲಯ ಅಥವಾ ಇತರೆ ಯಾವುದೇ ಸಂಸ್ಥೆಗಳ ಮಾಸಿಕ ವ್ಯಾಸಂಗ ವೇತನ ಫೆಲೋಶಿಪ್ಗೆ ಆಯ್ಕೆಯಾಗಿರಬಾರದು. ಅಂದರೆ ಈ ಒಂದು ಒಂದು ಫೆಲೋಶಿಪ್ ಪಡೆಯಲು ನೀವು ಇದರಂತೆ ರಿಲೇಟೆಡ್ ಯಾವುದೇ ಒಂದು ಯೋಜನೆಗೆ ಅರ್ಹತೆಯನ್ನು ಹೊಂದಿರಬಾರ್ದು ಅನ್ನೋದು ಕೂಡ ಇಲ್ಲಿ, ಯಾವುದೇ ಒಂದು ಫೆಲೋಶಿಪ್ಪನ್ನು ಈಗಾಗಲೇ ನೀವು ತೆಗೆದುಕೊಂಡಿರಬಾರ್ದು ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೆ. ಇನ್ನು ಮುಂದೆ ನೋಡೋದಾದರೆ ಶೈಕ್ಷಣಿಕ ಅರ್ಹತೆಗಳು. ಈ ಒಂದು ಫೆಲೋಶಿಪ್ಪನ್ನು ಪಡೆಯಲು ನಿಮಗೆ ಶೈಕ್ಷಣಿಕ ಅರ್ಹತೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಗೆಳೆಯರೆ. ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತೈದು ಅಂಕಗಳನ್ನು, ಅಂದರೆ ಒಂದು ಐವತ್ತೈದು ಪರ್ಸೆಂಟೇಜ್ ತೆಗೆದುಕೊಂಡು ಪಾಸಾಗಿರಬೇಕು ಅನ್ನೋದು ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ ಗೆಳೆಯರೆ. ಹಾಗೆ ಎರಡನೇದಾಗಿ ನೋಡೋದಾದರೆ ವಿಶ್ವವಿದ್ಯಾಲಯಗಳು ಅಧಿಕೃತ ಸಂಸ್ಥೆಗಳಲ್ಲಿ ಸಂಶೋಧನಾ ಮಾರ್ಗದರ್ಶಕರಡಿಯಲ್ಲಿ ಪಿ ಎಚ್ ಡಿ ಅಧ್ಯಯನಕ್ಕಾಗಿ ನೋಂದಣಿ ಮಾಡಿಕೊಂಡಿರಬೇಕು. ಅಂದರೆ ನಿಮ್ಮ ಅಡ್ಮಿಷನ್ ಒಂದು ರೆಸಿಪ್ಟ್ ಕೂಡ ಇಲ್ಲಿ ಈ ಒಂದು ಫೆಲೋಶಿಪ್ಪನ್ನು ಪಡೆಯಲು ನಿಮಗೆ ಬೇಕಾಗಿ ಬೇಕಾಗುತ್ತದೆ ಅನ್ನೋದು ಕೂಡ ನಾವಿಲ್ಲಿ ನೋಡಬಹುದು ಗೆಳೆಯರೆ. ಹಾಗೆ ಮೂರನೇದಾಗಿ ನೋಡೋದು ನೋಡೋದಾದರೆ ಅಭ್ಯರ್ಥಿಗಳು ಪೂರ್ಣವಾದ ಪಿ ಎಚ್ ಡಿ ಅಧ್ಯಯನಕ್ಕಾಗಿ ಮಾಡಿಸಿರುವ ನೋಂದಣಿ ದಿನಾಂಕವು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಿಂದ ನೀಡುವ ವ್ಯಾಸಂಗ ವೇತನ ಫೆಲೋಶಿಪ್ಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕಕ್ಕೆ ಹಿಂದುಳಿದ ಎರಡು ವರ್ಷಗಳಾಗಿರಬೇಕು. ಅಂದರೆ ಈ ಒಂದು ಯೋಜನೆಯ ದಿನಾಂಕದಿಂದ ಎರಡು ವರ್ಷದ ಒಳಗಾಗಿಯೇ ನಿಮ್ಮ ಒಂದು ಪಿ ಎಚ್ ಡಿ ಅಧ್ಯಯನ ಒಂದು ಶುರು ಆಗಿರಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೆ. ಹಾಗೆ ಆರನೇದಾಗಿ ನೋಡೋದಾದರೆ ವಯೋಮಿತಿ, ಅಭ್ಯರ್ಥಿ ಕನಿಷ್ಠ ವಯೋಮಿತಿ ಮೂವತ್ತೈದು ವರ್ಷಗಳು ಹೊಂದಿರಬೇಕು. ಯಾವುದೇ ವಿದ್ಯಾರ್ಥಿಗಳು ಒಂದು ಈ ಒಂದು ಪಿ ಎಚ್ ಡಿ ಅಧ್ಯಯನದಲ್ಲಿ ತೊಡಗಿರುವಂಥ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷಗಳು ಒಳಗಾಗಿ ಇರಬೇಕನ್ನೋದು ಕೂಡ ಇಲ್ಲಿ ನಾವು ನೋಡ್ಬೋದಾಗಿದೆ ಗೆಳೆಯರೆ. ಹಾಗೆ ಮ್ಯಾಸಿಂಗ್ ಮಾಸಿಕ ವ್ಯಾಸಂಗ ವೇತನ ಫೆಲೋಶಿಪ್ ಮಂಜೂರಾತಿಗಾಗಿ ನಿಗದಿಪಡಿಸುವ ಅಭ್ಯರ್ಥಿಗಳು ಮತ್ತು ಕುಟುಂಬ ಒಟ್ಟು ವಾರ್ಷಿಕ ಆದಾಯ. ಅಂದರೆ ನಾವು ಈಗಾಗಲೇ ನೋಡಿರುವಂತೆ ಪ್ರವರ್ಗ ಒಂದಕ್ಕೆ ರೂಪಾಯಿ ನಾಲ್ಕೂವರೆ ಲಕ್ಷವು ಹಾಗೂ ಪ್ರವರ್ಗ ಟು ಎ, ತ್ರೀ ಎ ಮತ್ತು ತ್ರೀ ಬಿಗೆ ರೂಪಾಯಿ ಮೂರು ಮೂರುವರೆ ಲಕ್ಷದವರೆಗೆ ನಿಮಗೆ ಆದಾಯ ಇರಬೇಕು ಅನ್ನೋದು ಕೂಡ ನಾವು ಇಲ್ಲಿ ಇಲ್ಲಿ ನೋಡಬಹುದಾಗಿದೆ ಗೆಳೆಯರೆ. ಹಾಗೆ ತಹಸೀಲ್ದಾರದಿಂದ ಪಡೆಯುವ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಇಲ್ಲಿ ಕಡ್ಡಾಯವಾಗಿರುತ್ತದನ್ನು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೆ. ಹಾಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನಿತ ಸಂಸ್ಥೆ ಸಾಮಾಜಿಕ ಸಮಿತಿಗೆ ಒಳಪಟ್ಟ ಸಂಸ್ಥೆಗಳು ಸಂಸ್ಥೆಗಳು ಈ ಸೌಲಭ್ಯವನ್ನು ಪಡೆಯಲು ಅರ್ಹರಲ್ಲ.
ಅಂದರೆ ಈಗಾಗಲೇ ಪಿ ಎಚ್ ಡಿಯನ್ನು ಪಡೆ ಮಾಡುತ್ತಿರುವ ಅಭ್ಯರ್ಥಿಗಳು ಒಂದೆಡೆ ಕೆಲಸವನ್ನು ಮಾಡುತ್ತಿದ್ದರೆ ಅಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆ ದೊರೆಯುವುದಿಲ್ಲ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೆ. ಹಾಗೆ ಒಂದೇ ಒಂದೇ ಕುಟುಂಬದ ಗರಿಷ್ಠ ಇಬ್ಬರು ಗಂಡು ಮಕ್ಕಳು ಮಾತ್ರ ಈ ಯೋಜನೆಗೆ ಅರ್ಹರು. ಅಂದರೆ ನೀವು ಒಂದೇ ಕುಟುಂಬದ ಎರಡು ಗಂಡು ಮಕ್ಕಳಿಗೆ ಮಾತ್ರ ಈ ಒಂದು ಯೋಜನೆಯ, ಅಂದರೆ ಒಂದು ಕುಟುಂಬದ ಇಬ್ಬರಿಗೆ ಮಾತ್ರ ಈ ಒಂದು ಯೋಜನೆಯು ಲಭ್ಯವಾಗುತ್ತದೆ ಅನ್ನೋದು ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ ಗೆಳೆಯರೆ. ಹಾಗೆ ಮುಂದೆ ನೋಡಿದರೆ ಒಬ್ಬ ಅಭ್ಯರ್ಥಿಗೆ ಒಂದು ಬಾರಿ ಮಾತ್ರ ಈ ಪಿ ಎಚ್ ಡಿ ಅಧ್ಯಯನಕ್ಕಾಗಿ ಈ ಸೌಲಭ್ಯವನ್ನು ನೀಡಲಾಗುವುದು. ಅಂದರೆ ಒಬ್ಬರಿಗೆ ಮಾತ್ರ ಒಂದೇ ಸಲ ಈ ಒಂದು ಯೋಜನೆಯಲ್ಲಿ ಒಂದು ಫೆಲೋಶಿಪ್ಪನ್ನು ದೊರೆಯುತ್ತದೆ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೆ. ಹಾಗೆ ಮುಂದೆ ನೋಡುವುದಾದರೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ವಿಧಾನ. ಈಗ ಈ ಒಂದು ಅಭ್ಯರ್ಥಿ ಅಭ್ಯರ್ಥಿಗಳು ಯಾವ ರೀತಿ ಈಗಾಗಲೇ ನೀವು ಮಾಹಿತಿಯನ್ನು ಪಡೆದುಕೊಂಡಿದ್ದೀರಿ, ಈ ಒಂದು ಅರ್ಜಿಯನ್ನು ಸಲ್ಲಿಸುವ ವಿಧಾನ ಕೂಡ ನಾವು ಇಲ್ಲಿ ವಿಡಿಯೋದಲ್ಲಿ ನೋಡೋಣ. ಈ ಯೋಜನೆಯ ಸೌಲಭ್ಯವನ್ನು ಪಡೆಯಲು ಅರ್ಹ ಅಭ್ಯರ್ಥಿಗಳು ಆಫ್ಲೈನ್ ಮೂಲಕ ಸೂಕ್ತ ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸುವುದು. ಗೆಳೆಯರೆ, ಈ ಒಂದು ಅರ್ಜಿಯನ್ನು ಪಡೆಯಲು ನೀವು ಯಾವುದೇ ರೀತಿಯ ಆನ್ಲೈನ್ ಆಗಿ ಇರುವುದಿಲ್ಲ. ದಯವಿಟ್ಟು ಒಂದು ಆಫ್ಲೈನ್ ಆಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಅಂದರೆ ಹಿಂದುಳಿದ ಕಲ್ಯಾಣ ಇಲಾಖೆ ನಿಮ್ಮ ಸಮೀಪದ ಒಂದು ಹಿಂದುಳಿದ ಹಿಂದುಳಿದ ಕಲ್ಯಾಣ ಇಲಾಖೆಯಲ್ಲಿ ನಿಮ್ಮ ಒಂದು ಅರ್ಜಿಯನ್ನು ಅಲ್ಲಿ ಸಲ್ಲಿಸಬೇಕಾಗಿರುತ್ತದೆ ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೆ. ಇಲ್ಲಿ ನೀವು ತಿಳಿಸಲಾಗಿದೆ ಒಂದು ಆಫ್ಲೈನ್ ಅರ್ಜಿ ಟು ಎರಡು ಭಾವಚಿತ್ರ ಒಳಗೊಂಡಂತೆ ಒಂದಿಗೆ ಸಲ್ಲಿಸಬೇಕಾದ ದಾಖಲೆಗಳು. ಅಂದರೆ ನಿಮಗೆ ಅರ್ಜಿ ಜೊತೆಗೆ ಒಂದು ಎರಡು ಪಾಸ್ಪೋರ್ಟ್ ಪಾಸ್ಪೋರ್ಟ್ ಸೈಜ್ ಫೋಟೋದೊಂದಿಗೆ ನೀವು ಅರ್ಜಿ ಸಲ್ಲಿಸಬೇಕಾಗಿರುತ್ತದೆ. ಹಾಗೆ S S L C marks card ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಪ್ರಮಾಣಪತ್ರ ಮತ್ತು ವಾಸಸ್ಥಳ ವಾಸಸ್ಥಳ ಪ್ರಮಾಣಪತ್ರ, ಸ್ನಾತಕೋತ್ತರ ಪದವಿಯ ಅಂಕಪಟ್ಟಿಗಳು, ಸ್ನಾತಕೋತ್ತರ ಪದವಿ ಪ್ರಮಾಣಪತ್ರ, ಕನ್ವೊಕೇಶನ್ ಸರ್ಟಿಫಿಕೇಟ್ ಮತ್ತು ಪಿ ಎಚ್ ಡಿ ಅಧ್ಯಯನಕ್ಕಾಗಿ ನೋಂದಣಿ ಮಾಡಿರುವ ಬಗ್ಗೆ ವಿಶ್ವವಿದ್ಯಾಲಯದಿಂದ ಒಂದು ಮಾಹಿತಿ ಅಲ್ಲಿ ದೊರೆಯುತ್ತದೆ. ನೀವು ಅಲ್ಲಿ ಹೋಗಿ ಪಡೆದು ಒಂದು ಅರ್ಜಿ ಸಲ್ಲಿಸುವಂಥ ಒಂದು ಕಾರ್ಯವನ್ನು ಮಾಡಬೇಕಾಗಿದೆ ಗೆಳೆಯರೇ. ಇತರೆ ಯಾವುದೇ ಹಾಗೆ ಇತರೆ ಯಾವುದೇ ಮೂಲಗಳಿಂದ ವ್ಯಾಸಂಗ ವೇತನಕ್ಕೆ ಆಯ್ಕೆ ಆಯ್ಕೆಯಾಗದಿರುವ ಬಗ್ಗೆ ಶಿಕ್ಷಣ ಸಂಸ್ಥೆ, ಕಾಲೇಜು, ವಿಶ್ವವಿದ್ಯಾಲಯ ಅಧಿಕೃತ ಸಂಸ್ಥೆ ನೀಡಿದ ನಮೂನೆಯಲ್ಲಿ ದೃಢೀಕರಣ ಪತ್ರ ಸಂಬಂಧಿಸಿದ ನಮೂನೆಯನ್ನು ಇಲಾಖೆ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿಕೊಂಡು ಭರ್ತಿ ಮಾಡಿ ಸಂಬಂಧ ಸಂಬಂಧಿಸಿದವರಿಂದ ದೃಢೀಕರಿಸಿ ಸಲ್ಲಿಸುವುದು. ಅಂದರೆ ಈ ಒಂದು ಅರ್ಜಿಯನ್ನು ಈ ವಿಡಿಯೋ ಕೆಳಗಡೆ ನಿಮಗೆ ನಾವು ಒಂದು ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ಅಲ್ಲಿ ಹೋಗಿ ನೀವು ಈ ಒಂದು ಅರ್ಜಿಯ ಸ್ಥಿತಿಯನ್ನು ಹಾಗೂ ಅರ್ಜಿ ಸಲ್ಲಿಸಿರುವ ಫಾರ್ಮನ್ನು ಕೂಡ ನಿಮಗೆ ಅಲ್ಲಿ ದೊರೆಯುತ್ತದೆ ಕೂಡ. ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿ ಅರ್ಜಿ ತುಂಬುವುದರ ಮೂಲಕ ನೀವು ಅರ್ಜಿ ಸಲ್ಲಿಸಬೇಕಾಗಿರುತ್ತದೆ ಗೆಳೆಯರೇ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಮಾಡಿಕೊಳ್ಳಿ. ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದ ಗೆಳೆಯರೇ.